ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು, ಇಂಪಾರ್ಟೆಂಟ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಈ ವಿಡಿಯೋದಲ್ಲಿ ನಿಮಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ನಾಣ್ಯಗಳ ಅಧ್ಯಯನವು ಕೇವಲ ರಾಜಕೀಯ ಇತಿಹಾಸಕ್ಕೆ ಸೀಮಿತವಾಗಿಲ್ಲ, ಇದು ಪ್ರಾಚೀನ ಕಾಲದ ಯಾವ ನಿರ್ಣಾಯಕ ಅಂಶದ ಮೇಲೆ ಬೆಳಕು ಚೆಲ್ಲುತ್ತದೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳು ಈ ರೀತಿ ಇದ್ದಾವೆ. ಮೊದಲನೇ ಆಯ್ಕೆ ಆಯಾ ಕಾಲದ ಕೃಷಿ ಪದ್ಧತಿಗಳು ಮತ್ತು ನೀರಾವರಿ ತಂತ್ರಗಳು. ಎರಡನೇ ಆಯ್ಕೆ ಸಾಮ್ರಾಜ್ಯದ ಆರ್ಥಿಕ ಸಂಪತ್ತು, ವ್ಯಾಪಾರದ ವಿಸ್ತರಣೆ ಮತ್ತು ಲೋಹದ ಕಲೆ. ಮೂರನೇ ಆಯ್ಕೆ ಸಾಮಾನ್ಯ ಜನರ ಮೌಖಿಕ ಇತಿಹಾಸ ಮತ್ತು ಅವರ ಐತಿಹ್ಯಗಳು. ನಾಲ್ಕನೇ ಒಂದು ಆಯ್ಕೆ ಪ್ರಾಚೀನ ಕಾನೂನು ಸಂಹಿತೆಗಳು ಮತ್ತು ನ್ಯಾಯಾಂಗದ ವೈಖರಿಗಳು ಅಂತ ಇದೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದ್ರೆ? ಎಸ್, ಆಯ್ಕೆ 1 ಸಾಮ್ರಾಜ್ಯದ ಆರ್ಥಿಕ ಸಂಪತ್ತು, ವ್ಯಾಪಾರದ ವಿಸ್ತರಣೆ ಮತ್ತು ಲೋಹದ ಕಲೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ನಾಣ್ಯಗಳ ಅಧ್ಯಯನ ಏನಿದೆ, ರಾಜಕೀಯದ ಜೊತೆಗೆ ನಾಣ್ಯಗಳಲ್ಲಿನ ಒಂದು ಲೋಹದ ಅಂಶ ಆಗಿರ್ಬೋದು, ಅದರ ಒಂದು ಗುಣಮಟ್ಟ ಮತ್ತೆ ಡಿಸ್ಟ್ರಿಬ್ಯೂಷನ್ ಅಂದರೆ ವಿತರಣೆಯ ಮುಖಾಂತರ ಆ ಒಂದು ಸಾಮ್ರಾಜ್ಯದ ಆರ್ಥಿಕ ಸ್ಥಿತಿ, ಸಂಪತ್ತು ಮತ್ತು ವ್ಯಾಪಾರ ಜಾಲದ ಬಗ್ಗೆ ನಿರ್ಣಾಯಕ ಮಾಹಿತಿಯನ್ನು ನೀಡುವಂಥದ್ದು. ಸೊ ಕೃಷಿ ಪದ್ಧತಿಗಳು ಮತ್ತು ಕಾನೂನು ಸಂಹಿತೆಗಳ ಬಗ್ಗೆ ಇದೇನು ಮಾಡುತ್ತೆ, ನೇರವಾಗಿ ಯಾವುದೇ ಒಂದು ಮಾಹಿತಿಯನ್ನು ನೀಡೋದಿಲ್ಲ. ಹಾಗಾಗಿ ಆಪ್ಷನ್ 2 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಎರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಚರಿತ್ರೆಯು ಇತಿಹಾಸಕಾರ ಮತ್ತು ಅವನ ಸತ್ಯಗಳ ನಡುವಿನ ನಿರಂತರವಾದ ಸಂವಾದ ಎಂಬ ಹೇಳಿಕೆಯು ಇತಿಹಾಸ ರಚನೆಯಲ್ಲಿ ಆಧಾರಗಳ ಯಾವ ಮಹತ್ವವನ್ನು ಸೂಚಿಸುತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಆಯ್ಕೆ 1 ಆಧಾರಗಳು ಇತಿಹಾಸಕಾರನ ವೈಯಕ್ತಿಕ ದೃಷ್ಟಿಕೋನವನ್ನ ಕಡೆಗಣಿಸಬೇಕು. ಆಯ್ಕೆ 2 ಇತಿಹಾಸಕಾರನು ಆಧಾರಗಳನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸಿ ಅವುಗಳಿಗೆ ಜೀವ ತುಂಬಬೇಕು. ಆಯ್ಕೆ 3 ಇತಿಹಾಸಕಾರನು ಕೇವಲ ಹೆಚ್ಚು ಜನಪ್ರಿಯ ಆಧಾರಗಳನ್ನು ಮಾತ್ರ ಬಳಸಬೇಕು. ಆಯ್ಕೆ 4 ಆಧಾರಗಳು ಇತಿಹಾಸಕಾರನ ಮೇಲೆ ಯಾವುದೇ ಪ್ರಭಾವ ಬೀರಬಾರದು ಅನ್ನೋದು ಆಯ್ಕೆಗಳು. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಅಂತ ಹೇಳಿದ್ರೆ ಆಯ್ಕೆ 2 ನೋಡಿ ಇಲ್ಲಿ, ಇತಿಹಾಸಕಾರನು ಆಧಾರಗಳನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸಿ ಅವುಗಳಿಗೆ ಜೀವ ತುಂಬಬೇಕು ಅನ್ನೋದು ಆನ್ಸರ್ ಆಗುತ್ತೆ. ಸೊ ಈ ಒಂದು ಹೇಳಿಕೆ ಏನಿದೆ ಅಲ್ಲ, ಚರಿತ್ರೆಯು ಇತಿಹಾಸಕಾರ ಮತ್ತೆ ಅವನ ಸತ್ಯಗಳ ನಡುವಿನ ನಿರಂತರವಾದ ಸಂವಾದ ಅನ್ನುವಂಥದ್ದು. ಸೊ ಈ ಒಂದು ಹೇಳಿಕೆ ಇತಿಹಾಸಕಾರ E.H. Car ಅವರು ಹೇಳಿರೋ ಅಂಥದ್ದು. ಸೊ E.H. Car ಅವರು ಹೇಳಿರೋ ಅಂಥದ್ದು. ಸೊ ಇದು ಆಧಾರಗಳಿಗೆ ಇರುವಂತಹ ಒಂದು ಜೀವಂತಿಕೆಯನ್ನು ಇಂಡಿಕೇಟ್ ಮಾಡುತ್ತೆ. ಜೊತೆಗೆ ಇತಿಹಾಸಕಾರರು ಕೇವಲ ಸತ್ಯಗಳನ್ನು ಸಂಗ್ರಹಿಸೋದು ಮಾತ್ರ ಅಲ್ಲ, ಅದ್ರ ಜೊತೆಗೆ ಅವುಗಳನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸಿ ಸಂದರ್ಭಕ್ಕೆ ತಕ್ಕಂತೆ ವ್ಯಾಖ್ಯಾನಿಸಿ ಇತಿಹಾಸವನ್ನು ರಚನೆ ಮಾಡೋರು ಕೂಡ ಆಗಿರ್ತಾರೆ. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 2 ಸರಿಯಾದಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಮೂರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಪ್ರಾಚೀನ ಭಾರತದ ಇತಿಹಾಸ ರಚನೆಯಲ್ಲಿ ಪುರಾಣಗಳ ಒಂದು ಪ್ರಮುಖ ಮಿತಿ ಏನು ಅಂತ ಕೇಳಿದ್ದಾರೆ. ಏನು ಪುರಾಣಗಳ ಒಂದು ಲಿಮಿಟೇಷನ್ಸ್ ಏನಿರುತ್ತೆ ಯಾವಾಗ ಪ್ರಾಚೀನ ಭಾರತದ ಒಂದು ಇತಿಹಾಸದಲ್ಲಿ ಅಂತ. ಸೊ ಆಯ್ಕೆ 1, ಅವು ಸಂಪೂರ್ಣವಾಗಿ ಜಾತ್ಯತೀತ ವಿಷಯಗಳನ್ನು ಒಳಗೊಂಡಿರುತ್ತೆ. ಆಯ್ಕೆ 2, ಅವು ಕೇವಲ ರಾಜರ ಸಾಮರ್ಥ್ಯವನ್ನು ವಿವರಿಸುತ್ತೆ. ಆಯ್ಕೆ 3, ಅವು ವಿಭಿನ್ನ ಕಾಲಾವಧಿಗಳಲ್ಲಿ ಪುನಃ ಬರೆಯಲ್ಪಟ್ಟಿರೋದ್ರಿಂದ ಕಾಲಾನುಕ್ರಮದಲ್ಲಿ ಗೊಂದಲ ಇರುತ್ತೆ. ಆಯ್ಕೆ 4, ಅವು ಬೌದ್ಧ ಧರ್ಮದ ಬಗ್ಗೆ ಮಾತ್ರ ಮಾಹಿತಿಯನ್ನು ನೀಡುತ್ತೆ ಅಂತ. ಸೊ ಇದರಲ್ಲಿ ಈ 4 ಆಯ್ಕೆಗಳಲ್ಲಿ ಸರಿಯಾದಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 3 ನೋಡಿ, ಅವು ವಿಭಿನ್ನ ಕಾಲಾವಧಿಯಲ್ಲಿ ಪುನಃ ಬರೆಯಲ್ಪಟ್ಟಿರೋದ್ರಿಂದ ಕಾಲಾನುಕ್ರಮದಲ್ಲಿ ಗೊಂದಲ ಇರುತ್ತೆ ಅಂತ. ಸೊ ಈ ಒಂದು ಪುರಾಣಗಳು ಅಂತ ಬಂದಾಗ ಐತಿಹಾಸಿಕ ಘಟನೆಗಳ ಒಂದು ವಂಶಾವಳಿಯ ಮಾಹಿತಿಯನ್ನ ಹೊಂದಿದ್ರೂ ಕೂಡ ಅವುಗಳನ್ನ ಬೇರೆ ಬೇರೆ ಕಾಲಾವಧಿಗಳಲ್ಲಿ ಮತ್ತೆ ಮತ್ತೆ ಬರಿತಾ ಇರ್ತಾರೆ, ಪುನಃ ಬರೆಯಲ್ಪಟ್ಟಿರತ್ತೆ. ಮತ್ತೆ ಮೌಖಿಕವಾಗಿ ಹರಡಿರ್ತಕ್ಕಂತಹ ಕಾರಣ ಮತ್ತೆ ಅವುಗಳ ಒಂದು ಕಾಲಾನುಕ್ರಮವನ್ನ ನಿರ್ಣಯಿಸೋದು ಬಹಳ ಕಷ್ಟ ಮತ್ತೆ ಗೊಂದಲ ಕೂಡ ಆಗಿರುತ್ತೆ. ಸೊ ಇದನ್ನ ಬೇರೆ ಆಧಾರಗಳಿಂದ ಕೂಡ ನಾವೇನ್ ಮಾಡ್ಬೇಕಾಗತ್ತೆ, ದೃಢೀಕರಣ ಮಾಡ್ಕೋಬೇಕಾಗತ್ತೆ, ದೃಢೀಕರಿಸ್ಕೋಬೇಕಾಗತ್ತೆ. ಹಾಗಾಗಿ ಆಪ್ಷನ್ 3 ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡಿ ಇಲ್ಲಿ, ಯಾವ ಪುರಾತತ್ವ ಆಧಾರವು ನೇರವಾಗಿ ರಾಜ ಮತ್ತು ಸಾಮಾನ್ಯ ಜನರ ನಡುವಿನ ಸಾಮಾಜಿಕ ಅಂತರವನ್ನ ಪ್ರತಿಬಿಂಬಿಸುತ್ತೆ ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು 4 ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಆನ್ಸರು ಈ ಒಂದು ಪ್ರಶ್ನೆಗೆ ಆಯ್ಕೆ 3 ನೋಡಿ ಇಲ್ಲಿ, ಹರಪ್ಪ ನಾಗರಿಕತೆಯ ಸಿಟಾಡೆಲ್ ಮತ್ತು ಕೆಳಗಿನ ನಗರದ ನಿರ್ಮಾಣ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಹರಪ್ಪ ನಾಗರಿಕತೆಯಲ್ಲಿ ಕಂಡು ಬರ್ತಕ್ಕಂತಹ ಒಂದು ಸಿಟಾಡೆಲ್ ಅಂದ್ರೆ ಆಡಳಿತ ಅಥವಾ ಗಣ್ಯ ವರ್ಗದವರು ವಾಸ ಮಾಡ್ತಾ ಇದ್ದಂತಹ ಒಂದು ಪ್ರದೇಶ. ಮತ್ತೆ ಕೆಳಗಿನ ನಗರ ಅಂತಂದ್ರೆ ಸಾಮಾನ್ಯ ಜನರು ವಾಸ ಮಾಡ್ತಾ ಇರುವಂತಹ ಒಂದು ಪ್ರದೇಶ. ಇವು ಸಾಮಾಜಿಕ ಶ್ರೇಣೀಕರಣ ಮತ್ತೆ ಅಧಿಕಾರದ ಒಂದು ಕೇಂದ್ರೀಕರಣದ ಭೌತಿಕ ಪುರಾವೆಗಳನ್ನ ಪುರಾತತ್ವ ಶಾಸ್ತ್ರದ ಮುಖಾಂತರ ನಮಗೆ ಪ್ರೊವೈಡ್ ಮಾಡುತ್ತೆ. ಹಾಗಾಗಿ ಆಪ್ಷನ್ 3 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, 5ನೇ ಪ್ರಶ್ನೆ, ಶಾಸನಗಳು ಸಮಾಜದ ಬಗ್ಗೆ ಮಾಹಿತಿ ನೀಡುವಲ್ಲಿ ರಾಜಾಜ್ಞೆಗಳು ಯಾವ ರೀತಿಯ ಸೀಮಿತ ದೃಷ್ಟಿಕೋನವನ್ನ ನೀಡಬಹುದು ಅಂತ. ಸೊ ಪ್ರಶ್ನೆ ಇನ್ನೊಂದ್ಸಲ, ಶಾಸನಗಳು ಸಮಾಜದ ಬಗ್ಗೆ ಮಾಹಿತಿ ನೀಡುವಲ್ಲಿ ರಾಜಾಜ್ಞೆಗಳು, ರಾಯಲ್ ಎಡಿಕ್ಟ್ಸ್ ಅಂತ ಹೇಳ್ತೀವಿ, ಯಾವ ರೀತಿಯಾದಂತಹ ಒಂದು ಸೀಮಿತ ದೃಷ್ಟಿಕೋನವನ್ನ ನೀಡಬಹುದು ಅಂತ. ಸೊ ಆಯ್ಕೆ 1, ಅವು ಕೇವಲ ರೈತರ ಕೃಷಿ ಪದ್ಧತಿಗಳ ಬಗ್ಗೆ ಮಾಹಿತಿ ನೀಡುತ್ತೆ. ಆಯ್ಕೆ 2, ಅವು ರಾಜಮನೆತನದ ಮಹಿಳೆಯರ ಜೀವನ ಶೈಲಿಗೆ ಸೀಮಿತವಾಗಿರುತ್ತೆ. ಆಯ್ಕೆ 3, ಅವು ಹೆಚ್ಚಾಗಿ ರಾಜನ ಆದರ್ಶಗಳು ಮತ್ತೆ ಉದ್ದೇಶಿತ ಸಾರ್ವಜನಿಕ ಸಂದೇಶವನ್ನ ಮಾತ್ರ ಪ್ರತಿಬಿಂಬಿಸುತ್ತೆ. ಆಯ್ಕೆ 4, ಅವು ಕೇವಲ ರಾಜರ ವೈಯಕ್ತಿಕ ನಂಬಿಕೆಗಳನ್ನ ವಿವರಿಸುತ್ತೆ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ 3, ಹೆಚ್ಚಾಗಿ ರಾಜರ ಒಂದು ಆದರ್ಶಗಳು ಮತ್ತೆ ಉದ್ದೇಶಿತ ಸಾರ್ವಜನಿಕ ಸಂದೇಶವನ್ನ ಮಾತ್ರ ಪ್ರತಿಬಿಂಬಿಸುತ್ತೆ ಅನ್ನೋದು. ಓಕೆನಾ? ಸೊ ಇಲ್ಲೇನಾಗುತ್ತೆ, ಶಾಸನಗಳಲ್ಲಿ ರಾಜಾಜ್ಞೆಗಳೇನಿದಾವೆ ಸಾಮಾನ್ಯವಾಗಿ ರಾಜ ಏನನ್ನ ಬಯಸ್ತಾನೆ ಮತ್ತೆ ತನ್ನ ಒಂದು ಅಂದ್ರೆ ರಾಜರ ಒಂದು ಆದರ್ಶಗಳು, ಅಧಿಕೃತ ನಿಲುವುಗಳು ಏನು ಅನ್ನೋದನ್ನ ಸಾರ್ವಜನಿಕರಿಗೆ ತಿಳಿಸ್ಕೊಡೋ ಅಂಥದ್ದು.
ಸೊ ಇವು ಪ್ರಜೆಗಳ ಒಂದು ನೈಜ ಅಭಿಪ್ರಾಯ ಅಥವಾ ಆಡಳಿತದ ಕೆಲವೊಂದು ಸತ್ಯಾಂಶಗಳ ಬಗ್ಗೆ ಸೀಮಿತ ದೃಷ್ಟಿಕೋನವನ್ನು ಮಾತ್ರ ನೀಡಬಹುದು, ಸೊ ನೀಡುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 3 ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡಿ, ಇಲ್ಲಿ ಆರನೇ ಒಂದು ಪ್ರಶ್ನೆ, ಗ್ರೀಕ್ ಮತ್ತು ರೋಮನ್ ವ್ಯಾಪಾರ ಸಂಪರ್ಕದ ಬಗ್ಗೆ ಮಾಹಿತಿ ನೀಡುವ ಆಧಾರಗಳಲ್ಲಿ ಕಂಡುಬರುವ ಭಾರತದಲ್ಲಿ ದೊರೆತ ರೋಮನ್ ಚಿನ್ನದ ನಾಣ್ಯಗಳ ಒಂದು ಮಹತ್ವ ಏನು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆ 1, ಅವು ಭಾರತೀಯ ರಾಜರು ತಮ್ಮದೇ ನಾಣ್ಯಗಳನ್ನು ತಯಾರಿಸಲು ರೋಮನ್ ಲೋಹಗಳನ್ನು ಬಳಸಿದರು ಎಂಬುದನ್ನು ಸೂಚಿಸುತ್ತದೆ. ಆಯ್ಕೆ 2, ಭಾರತದ ವಸಾಹತುಶಾಹಿ ಆಡಳಿತವು ಪ್ರಾಚೀನ ಕಾಲದಲ್ಲಿಯೇ ಪ್ರಾರಂಭವಾಯಿತು ಎಂಬುದಕ್ಕೆ ಪುರಾವೆ. ಆಯ್ಕೆ 3, ಭಾರತದ ಪರವಾಗಿ ಸಮತೋಲನವಿಲ್ಲದ ವ್ಯಾಪಾರ ನಡೆಯುತ್ತಿದ್ದು ಸಂಪತ್ತು ರೋಮ್ನಿಂದ ಭಾರತಕ್ಕೆ ಹರಿದು ಬಂದಿತ್ತು ಅನ್ನೋದು. ಆಯ್ಕೆ 4, ಇವು ಕೇವಲ ಸ್ಮರಣಿಕೆಗಳಾಗಿದ್ದವು ಮತ್ತು ಆರ್ಥಿಕ ಮೌಲ್ಯವನ್ನು ಹೊಂದಿರಲಿಲ್ಲ ಅನ್ನೋದು. ಸೊ ಇಷ್ಟು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಆನ್ಸರ್ ಏನು ಅಂದರೆ ಆಪ್ಷನ್ 3 ನೋಡಿ ಇಲ್ಲಿ, ಭಾರತದ ಪರವಾಗಿ ಸಮತೋಲನವಿಲ್ಲದ ವ್ಯಾಪಾರ ನಡೀತಾ ಇದ್ದು ಸಂಪತ್ತು ರೋಮ್ನಿಂದ ಭಾರತಕ್ಕೆ ಹರಿದು ಬಂದಿತ್ತು ಅನ್ನೋದು. ಇಲ್ಲಿ ದಕ್ಷಿಣ ಭಾರತದಲ್ಲಿ ಏನು ರೋಮನ್ ಚಿನ್ನದ ನಾಣ್ಯಗಳ ಒಂದು ದೊಡ್ಡ ಕಣಜಗಳು ಸಿಕ್ಕಿದ್ವು. ಭಾರತ ರೋಮ್ಗೆ ಮಸಾಲೆ ಪದಾರ್ಥಗಳಾಗಿರ್ಬೋದು, ರೇಷ್ಮೆ, ಸೊ ಈ ರೀತಿ ಹಲವಾರು ವಸ್ತುಗಳನ್ನ ಮಾರಾಟ ಮಾಡ್ತಿತ್ತು. ಮತ್ತೆ ಅದರ ಬದಲಿಗೆ ರೋಮನ್ ಏನ್ ಮಾಡ್ತಾ ಇತ್ತು, ಚಿನ್ನವನ್ನ ಪಡ್ಕೊಳ್ತಾ ಇತ್ತು ಅನ್ನೋದನ್ನ ಇಂಡಿಕೇಟ್ ಮಾಡುತ್ತೆ. ಸೊ ಹೀಗಾಗಿ ಭಾರತಕ್ಕೆ ವ್ಯಾಪಾರದಲ್ಲಿ ಅನುಕೂಲಕರ ಸಮತೋಲನವಿತ್ತು ಅನ್ನೋದನ್ನ ನಾವು ಈ ಮೂಲಕ ತಿಳ್ಕೊಬೋದು. ಸೊ ಆಪ್ಷನ್ 3 ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗುತ್ತೆ. ಸೊ ಮುಂದಿನ ಒಂದು ಪ್ರಶ್ನೆ, ಏಳನೇ ಪ್ರಶ್ನೆ ನೋಡಿ, ತಾಳಪತ್ರ ಗ್ರಂಥಗಳ ಸಂರಕ್ಷಣೆಯ ಒಂದು ಇಂಪಾರ್ಟೆನ್ಸ್, ಮಹತ್ವ ಏನು ಮತ್ತು ಅವು ಯಾವ ರೀತಿಯ ಆಧಾರಗಳಿಗೆ ಸೇರಿವೆ ಅನ್ನೋದು ಪ್ರಶ್ನೆ. ಸೊ ಈ ಒಂದು ಪ್ರಶ್ನೆಗೆ ಆಯ್ಕೆಗಳು ನೋಡಿ. ಆಯ್ಕೆ 1, ಇವು ಕೇವಲ ಮೌಖಿಕ ಆಧಾರಗಳಾಗಿದ್ದು ಅವುಗಳನ್ನು ಸಂರಕ್ಷಿಸುವ ಅಗತ್ಯವಿಲ್ಲ. ಎರಡನೇ ಒಂದು ಆಯ್ಕೆ, ಇವು ಪುರಾತತ್ವ ಆಧಾರಗಳಾಗಿದ್ದು ವೈಜ್ಞಾನಿಕವಾಗಿ ಕಾಲವನ್ನು ನಿರ್ಧರಿಸಲು ಮುಖ್ಯ. ಆಯ್ಕೆ 3, ಇವು ಸಾಹಿತ್ಯಿಕ ಆಧಾರಗಳಾಗಿದ್ದು ಪ್ರಾಚೀನ ಜ್ಞಾನ, ಕಾವ್ಯ ಮತ್ತು ವೈದ್ಯಕೀಯದ ಮೂಲ ಮಾಹಿತಿಯನ್ನು ಹೊಂದಿದೆ. ಅಂಡ್ ಆಯ್ಕೆ 4, ಇದು ಕೇವಲ ರಾಜರ ಯುದ್ಧಗಳನ್ನು ದಾಖಲಿಸುತ್ತದೆ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಆಯ್ಕೆ 3, ಇವು ಸಾಹಿತ್ಯಿಕ ಆಧಾರಗಳಾಗಿದ್ದು ಪ್ರಾಚೀನ ಜ್ಞಾನ, ಕಾವ್ಯ ಮತ್ತು ವೈದ್ಯಕೀಯದ ಮೂಲ ಮಾಹಿತಿಯನ್ನು ಹೊಂದಿದೆ ಅಂತ. ಸೊ ಈ ತಾಳಪತ್ರ ಗ್ರಂಥಗಳೇನಿದಾವಲ್ಲ ಅದು ಲಿಖಿತ ರೂಪದಲ್ಲಿ ಇರೋದ್ರಿಂದ, ಬರವಣಿಗೆಯ ರೂಪದಲ್ಲಿ ಇರೋದ್ರಿಂದ ಸಾಹಿತ್ಯಿಕ ಆಧಾರಗಳಾಗಿರುವಂಥದ್ದು. ಇವು ಸಾಮಾನ್ಯವಾಗಿ ತಾತ್ವಿಕ ವಿಶ್ಲೇಷಣೆ ಮತ್ತು ಕಾವ್ಯಗಳಾಗಿರ್ಬೋದು, ನಾಟಕ ಮತ್ತು ಧಾರ್ಮಿಕ ಮತ್ತು ವೈದ್ಯಕೀಯ, ಫಾರ್ ಎಕ್ಸಾಂಪಲ್ ಆಯುರ್ವೇದ. ಸೊ ವೈದ್ಯಕೀಯ ಜ್ಞಾನದ ಮೂಲ ಒಂದು ಮಾಹಿತಿಯನ್ನು ಹೊಂದಿರುತ್ತೆ. ಸೊ ಇವುಗಳ ಒಂದು ರಕ್ಷಣೆ ಇತಿಹಾಸಕ್ಕೆ ನಿರ್ಣಾಯಕವಾಗಿ ಇರುವಂಥದ್ದು. ಸೊ ಹಾಗಾಗಿ ಆಪ್ಷನ್ 3 ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಚೋಳರ ಕಾಲದ ಸ್ಥಳೀಯ ಆಡಳಿತ ಮತ್ತು ಗ್ರಾಮ ಸಭೆಗಳ ಕಾರ್ಯವೈಖರಿಯನ್ನು ಅಧ್ಯಯನ ಮಾಡಲು ಅತ್ಯಂತ ಪ್ರಮುಖವಾದ ಪುರಾತತ್ವ ಆಧಾರ ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ನೋಡಿ, 4 ಆಯ್ಕೆಗಳು ಈ ರೀತಿ ಇದೆ. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ 3 ಉತ್ತರ ಮೇರೂರು ಶಾಸನ ಅನ್ನೋದು. ಸೊ ತಮಿಳ್ನಾಡಲ್ಲಿ ಸಿಕ್ಕಿರ್ತಕ್ಕಂತಹ ಈ ಒಂದು ಉತ್ತರ ಮೇರೂರು ಶಾಸನ ಏನಿದೆ, ಚೋಳರ ಕಾಲದ ಗ್ರಾಮ ಸಭೆಗಳು ಮತ್ತೆ ಸ್ಥಳೀಯ ಸ್ವಯಂ ಆಡಳಿತದ ಒಂದು ಕಾರ್ಯವಿಧಾನ ಆಗಿರ್ಬೋದು, ಚುನಾವಣೆಗಳಾಗಿರ್ಬೋದು, ಮತ್ತೆ ಸದಸ್ಯರ ಅರ್ಹತೆಗಳ ಬಗ್ಗೆ ಬಹಳ ವಿವರವಾದಂತಹ ಒಂದು ಮಾಹಿತಿಯನ್ನು ನೀಡ್ತಕ್ಕಂತಹ ಒಂದು ಪ್ರಮುಖ ಪುರಾತತ್ವ ಆಧಾರ. ಸೊ ಹಾಗಾಗಿ ಆಪ್ಷನ್ 3 ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, 9ನೇ ಪ್ರಶ್ನೆ, ಇತಿಹಾಸ ರಚನೆಯಲ್ಲಿ ಭೌಗೋಳಿಕ ಆಧಾರಗಳ ಪಾತ್ರವನ್ನ ಸರಿಯಾಗಿ ವಿವರಿಸುವಂತಹ ಒಂದು ಹೇಳಿಕೆ ಯಾವುದು ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಮೊದಲನೇ ಆಯ್ಕೆ, ಇತಿಹಾಸಕಾರರು ಕೇವಲ ಭೂಮಿಯ ಮೇಲಿನ ನಕ್ಷೆಗಳನ್ನ ವಿಶ್ಲೇಷಿಸಬೇಕು. ಆಯ್ಕೆ 2, ಅವು ಮಾನವನ ಜೀವನ ಮತ್ತು ರಾಜಕೀಯ ನಿರ್ಧಾರಗಳ ಮೇಲೆ ಪರಿಸರದ ಪ್ರಭಾವವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಆಯ್ಕೆ 4, ಅವು ಕೇವಲ ನದಿಗಳ ಸ್ಥಳಗಳನ್ನು ಮತ್ತು ಪರ್ವತಗಳ ಎತ್ತರವನ್ನು ತಿಳಿಸುತ್ತೆ. ಆಯ್ಕೆ 4, ಇವು ಕೇವಲ ಲಿಖಿತ ಆಧಾರಗಳ ಪುನರಾವರ್ತನೆಯಾಗಿದೆ ಅಂತ. ಸೊ ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ 2 ನೋಡಿ ಇಲ್ಲಿ, ಅವು ಮಾನವನ ಜೀವನ ಮತ್ತು ರಾಜಕೀಯ ನಿರ್ಧಾರಗಳ ಮೇಲೆ ಪರಿಸರದ ಪ್ರಭಾವವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ ಅನ್ನೋದು. ಸೊ ಇಲ್ಲಿ ಭೌಗೋಳಿಕ ಆಧಾರಗಳೇನಿದೆ, ನದಿಗಳಾಗಿರ್ಬೋದು, ಪರ್ವತಗಳು ಮತ್ತು ಹವಾಮಾನದಂತಹ ಕೆಲವೊಂದು ಅಂಶಗಳು ಹೇಗೆ ಮಾನವನ ಒಂದು ವಲಸೆ ಆಗಿರ್ಬೋದು, ರಾಜಕೀಯ ಗಡಿಗಳಾಗಿರ್ಬೋದು, ಆರ್ಥಿಕ ಚಟುವಟಿಕೆಗಳು ಅಂದರೆ ಕೃಷಿ ಆಗಿರ್ಬೋದು, ವ್ಯಾಪಾರ, ಅದರ ಜೊತೆಗೆ ಯುದ್ಧಗಳ ಮೇಲೆ ಪ್ರಭಾವವನ್ನು ಬೀರಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನಮಗೆ ಸಹಾಯ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 2 ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, 10ನೇ ಪ್ರಶ್ನೆ ಈ ರೀತಿ ಇದೆ. ಇತಿಹಾಸದ ಆಧಾರಗಳನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸುವಾಗ ಲೇಖಕರ ಪಕ್ಷಪಾತದ ಅಂಶವನ್ನ ಹೇಗೆ ನಿರ್ಣಯಿಸಬಹುದು ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳು ನೋಡಿ ಇಲ್ಲಿ. ಮೊದಲನೇ ಆಯ್ಕೆ ಬಂದು ಲೇಖಕನು ಶ್ರೀಮಂತ ಕುಟುಂಬಕ್ಕೆ ಸೇರಿದವನೇ ಎಂದು ನೋಡುವುದರಿಂದ, ಎರಡನೇ ಆಯ್ಕೆ ಕೃತಿಯು ಎಷ್ಟು ಜನಪ್ರಿಯವಾಗಿದೆ ಎಂದು ಪರಿಶೀಲಿಸುವುದರಿಂದ, ಆಯ್ಕೆ 3 ಲೇಖಕನ ಉದ್ದೇಶ, ಕೃತಿಯ ಪ್ರಾಯೋಜಕತ್ವ ಮತ್ತು ಇತರ ಆಧಾರಗಳೊಂದಿಗೆ ತಾಳೆ ಮಾಡಿ ನೋಡೋದ್ರಿಂದ, ಆಯ್ಕೆ 4 ಕೃತಿಯನ್ನ ಯಾವ ಭಾಷೆಯಲ್ಲಿ ಬರೆಯಲಾಗಿದೆ ಎಂದು ನೋಡೋದ್ರಿಂದ ಅಂತ ಇದೆ. ಈ ಪ್ರಶ್ನೆಗೆ ಆನ್ಸರ್ ಏನಿರ್ಬೋದು? ಆಯ್ಕೆ 3 ನೋಡಿ ಇಲ್ಲಿ, ಲೇಖಕನ ಉದ್ದೇಶ, ಕೃತಿಯ ಪ್ರಾಯೋಜಕತ್ವ ಮತ್ತು ಇತರ ಆಧಾರಗಳೊಂದಿಗೆ ತಾಳೆ ಮಾಡಿ ನೋಡೋದ್ರಿಂದ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಲೇಖಕರ ಒಂದು ಪಕ್ಷಪಾತವನ್ನು ನಿರ್ಣಯಿಸೋದಕ್ಕೆ ಇತಿಹಾಸಕಾರರು ಆ ಒಂದು ಕೃತಿ ಯಾವುದಕ್ಕೋಸ್ಕರ ಬರೆಯಲ್ಪಟ್ಟಿದೆ, ಮತ್ತೆ ಯಾರು ಪ್ರಾಯೋಜಕರು, ಮತ್ತೆ ಆಯಾ ವಿಷಯದ ಬಗ್ಗೆ ಇತರ ಸಮಕಾಲೀನ ಆಧಾರಗಳು ಏನು ಹೇಳುತ್ತೆ ಅನ್ನೋದನ್ನ ಏನು ಮಾಡಿ ನೋಡಬೇಕು, ತಾಳೆ ಮಾಡಿ ನೋಡಬೇಕು. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 3 ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ 11ನೇ ಪ್ರಶ್ನೆ, ಪ್ರಾಚೀನ ಭಾರತದ ಇತಿಹಾಸ ರಚನೆಯಲ್ಲಿ ಕಬ್ಬಿಣದ ಉಪಕರಣಗಳ ಅವಶೇಷಗಳು ಯಾವ ಪ್ರಮುಖ ಬದಲಾವಣೆಯನ್ನ ಸೂಚಿಸುತ್ತವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಈ ಪ್ರಶ್ನೆಗೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಮೊದಲನೇ ಆಯ್ಕೆ ಕೇವಲ ಬೇಟೆಗಾರರ ಜೀವನ ಶೈಲಿಯ ವಿಸ್ತರಣೆ, ಎರಡನೇ ಆಯ್ಕೆ ವ್ಯಾಪಾರ ಮಾರ್ಗಗಳ ಸ್ಥಾಪನೆ, ಮೂರನೇ ಆಯ್ಕೆ ಗುಹಾಲಯಗಳ ನಿರ್ಮಾಣ, ನಾಲ್ಕನೇ ಆಯ್ಕೆ ಕಾಡುಗಳ ನಾಶ, ಕೃಷಿ ವಿಸ್ತರಣೆ ಮತ್ತು ಜನಸಂಖ್ಯೆಯ ಹೆಚ್ಚಳ ಅನ್ನೋದು. ಸೊ ಏನಿರ್ಬೋದು ಹಾಗಾದರೆ ಸರಿಯಾದ ಉತ್ತರ ಇದಕ್ಕೆ? ಕರೆಕ್ಟ್ ಆನ್ಸರ್ ಬಂದು ಆಪ್ಷನ್ 4 ನೋಡಿ, ಕಾಡುಗಳ ನಾಶ, ಕೃಷಿ ವಿಸ್ತರಣೆ ಮತ್ತು ಜನಸಂಖ್ಯೆಯ ಹೆಚ್ಚಳ ಅಂತ. ಸೊ ಕಬ್ಬಿಣದ ಉಪಕರಣಗಳು ಏನಿದಾವೆ, ವಿಶೇಷವಾಗಿ ಕೊಡಲಿಗಳು ಮತ್ತು ನೇಗಿಲುಗಳು ಹಿಂದಿನದಕ್ಕಿಂತಲೂ ಕೂಡ ಬಹಳ ಎಫೆಕ್ಟಿವ್ ಆಗಿ ಕಾಡುಗಳನ್ನು ನಾಶಪಡಿಸಿ ಕೃಷಿ ಪ್ರದೇಶವನ್ನು ವಿಸ್ತರಿಸೋದಕ್ಕೆ ಅವಕಾಶ ನೀಡಿರ್ತವೆ. ಇವು ಜನಸಂಖ್ಯೆಯ ಒಂದು ಹೆಚ್ಚಳ ಮತ್ತು ಹೊಸ ಸಾಮ್ರಾಜ್ಯಗಳ ಸ್ಥಾಪನೆಗೂ ಕೂಡ ಕಾರಣ ಆಗುತ್ತೆ. ಹಾಗಾಗಿ ಆಪ್ಷನ್ 4 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು 12ನೇ ಒಂದು ಪ್ರಶ್ನೆ ನೋಡಿ, ಚರಿತ್ರೆ ರಚನೆಯಲ್ಲಿ ದ್ವಿತೀಯಕ ಆಧಾರದ ಅಂದರೆ ಸೆಕೆಂಡರಿ ಸೋರ್ಸ್ ಅದರ ಒಂದು ಅತ್ಯುತ್ತಮ ಪಾತ್ರ ಏನು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಮೊದಲನೇ ಆಯ್ಕೆ ಬಂದು ಇದು ಪ್ರಾಥಮಿಕ ಆಧಾರಗಳಂತೆ ಸಮಕಾಲೀನ ಸತ್ಯಗಳನ್ನು ಒದಗಿಸುವುದು. ಆಯ್ಕೆ 2 ಇದು ಪ್ರಾಥಮಿಕ ಆಧಾರಗಳಿಗೆ ಪ್ರತಿಯಾಗಿ ನಿಲ್ಲುವುದು. ಆಯ್ಕೆ 3 ಇವು ಪ್ರಾಥಮಿಕ ಆಧಾರಗಳನ್ನು ಆಧರಿಸಿ ಅವುಗಳ ವಿಶ್ಲೇಷಣೆ ಮತ್ತು ವ್ಯಾಖ್ಯಾನವನ್ನು ಒದಗಿಸುತ್ತದೆ. ಮತ್ತು ಆಯ್ಕೆ 4 ಇದು ಕೇವಲ ಕಾದಂಬರಿಗಳು ಮತ್ತು ಕಥೆಗಳನ್ನು ಒಳಗೊಂಡಿರುತ್ತದೆ ಅನ್ನೋದು. ಸೊ ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ 3 ನೋಡಿ ಇಲ್ಲಿ, ಇವು ಪ್ರಾಥಮಿಕ ಆಧಾರಗಳನ್ನು ಆಧರಿಸಿ ಅವುಗಳ ವಿಶ್ಲೇಷಣೆ ಮತ್ತು ವ್ಯಾಖ್ಯಾನವನ್ನು ಒದಗಿಸುತ್ತದೆ ಅಂತ. ಸೊ ದ್ವಿತೀಯಕ ಆಧಾರಗಳು ಅಂತ ಬಂದಾಗ ಪ್ರಾಥಮಿಕ ಆಧಾರಗಳಿಂದ ಕೆಲವೊಂದು ಮಾಹಿತಿಯನ್ನು ಪಡ್ಕೊಂಡು ಅವುಗಳ ಒಂದು ವಿಮರ್ಶಾತ್ಮಕ ವಿಶ್ಲೇಷಣೆ ಆಗಿರ್ಬೋದು, ಹೋಲಿಕೆ ಮತ್ತು ವ್ಯಾಖ್ಯಾನವನ್ನು ಪ್ರೊವೈಡ್ ಮಾಡ್ತಾ ಹೋಗುತ್ತೆ. ಸೊ ಇದು ಪ್ರಾಥಮಿಕ ಆಧಾರಗಳ ನಡುವಿನ ಒಂದು ಸಂಬಂಧಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ ಅನ್ನೋದು. ಹಾಗಾಗಿ ಆಪ್ಷನ್ 3 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ 13ನೇ ಪ್ರಶ್ನೆ, ಶಾಸನಗಳ ಅಧ್ಯಯನದಲ್ಲಿ ಪ್ಯಾಲಿಯೋಗ್ರಫಿ ಎಂಬ ಪದ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಪ್ಯಾಲಿಯೋಗ್ರಫಿ ಅನ್ನೋದು ಏನಕ್ಕೆ ಸಂಬಂಧಪಟ್ಟಿದೆ ಅಂತ. ಸೊ ಇದಕ್ಕೆ ನೋಡಿ ಇಲ್ಲಿ ಆಯ್ಕೆ 1 ನಾಣ್ಯಗಳ ಮೇಲಿನ ಲೋಹದ ವಿಶ್ಲೇಷಣೆ, ಆಯ್ಕೆ 2 ಪ್ರಾಚೀನ ರಾಜರ ವಂಶಾವಳಿಗಳ ಅಧ್ಯಯನ, ಆಯ್ಕೆ 3 ಪ್ರಾಚೀನ ಬರವಣಿಗೆಯ ಶೈಲಿಗಳು ಮತ್ತು ಲಿಪಿಗಳ ವಿಕಸನವನ್ನು ಅಧ್ಯಯನ ಮಾಡೋದು, ಆಯ್ಕೆ 4 ಪ್ರಾಚೀನ ಭೌಗೋಳಿಕ ಸ್ಥಳಗಳ ಗುರುತಿಸುವಿಕೆ ಅಂತ. ಸೊ ಪ್ರಶ್ನೆಗೆ ಉತ್ತರ ಬಂದ್ಬಿಟ್ಟು ಆಪ್ಷನ್ 3.
ಪ್ರಾಚೀನ ಬರವಣಿಗೆಯ ಶೈಲಿಗಳು ಮತ್ತು ಲಿಪಿಗಳ ಒಂದು ವಿಕಸನವನ್ನ ಅಧ್ಯಯನ ಮಾಡೋದು ಅಂತ. ಸೊ ಇಲ್ಲಿ ಪ್ಯಾಲಿಯೋಗ್ರಫಿ ಅನ್ನೋದು ಗ್ರೀಕ್ ಮೂಲದ ಒಂದು ಪದ ಆಗಿರುತ್ತೆ, ಒಂದು ವರ್ಡ್ ಆಗಿರುತ್ತೆ ಪ್ಯಾಲಿಯೋಗ್ರಫಿ. ಪ್ರಾಚೀನ ಬರವಣಿಗೆಯ ಒಂದು ಶೈಲಿಗಳಾಗಿರ್ಬೋದು, ಲಿಪಿಗಳ ಒಂದು ರೂಪಾಂತರ ಆಗಿರ್ಬೋದು, ಮತ್ತು ವಿಕಸನವನ್ನು ಅಧ್ಯಯನ ಮಾಡ್ತಕ್ಕಂತಹ ಒಂದು ಸೈನ್ಸ್ ಅಥವಾ ವಿಜ್ಞಾನ ಅಂತ ಹೇಳಿ ಕರಿತೀವಿ. ಸೊ ಇದು ಶಾಸನಗಳ ಕಾಲಮಾನವನ್ನು ನಿರ್ಧರಿಸೋದಕ್ಕೆ, ಡಿಸೈಡ್ ಮಾಡೋದಕ್ಕೆ ಇದು ನಿರ್ಣಾಯಕವಾಗಿರುವಂಥದ್ದು. ಹಾಗಾಗಿ ಆಪ್ಷನ್ 3 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, 14ನೇ ಪ್ರಶ್ನೆ, ಮೌಖಿಕ ಇತಿಹಾಸವನ್ನ, ಓರಲ್ ಹಿಸ್ಟ್ರಿ ಈ ಪದ್ಧತಿಯನ್ನ ಇತಿಹಾಸ ರಚನೆಯಲ್ಲಿ ಬಳಸುವಾಗ ಎದುರಾಗುವ ಪ್ರಮುಖ ಸವಾಲು ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಮೊದಲನೇ ಆಯ್ಕೆ ಮಾಹಿತಿ ಕೊಡುವವನಿಗೆ ಅತಿಯಾದ ತಾಂತ್ರಿಕ ಜ್ಞಾನ ಇರದೇ ಇರುವುದು, ಸಂದರ್ಶನಕ್ಕೆ ಸೂಕ್ತವಾದ ಸಾಧನಗಳು ಲಭ್ಯವಿಲ್ಲದಿರುವುದು. ಮೂರನೇ ಆಪ್ಷನ್ ನೆನಪುಗಳು ಬದಲಾಗುವ ಮತ್ತು ವೈಯಕ್ತಿಕ ಭಾವನೆಗಳಿಂದ ಪ್ರಭಾವಿತವಾಗ್ತಕ್ಕಂತಹ ಒಂದು ಸಾಧ್ಯತೆ. ನಾಲ್ಕನೇ ಒಂದು ಆಪ್ಷನ್ ಬಂದು ಇದು ಕೇವಲ ಆಧುನಿಕ ಇತಿಹಾಸಕ್ಕೆ ಮಾತ್ರ ಸೀಮಿತವಾಗಿರುವುದು ಅಂತ. ಸೊ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ 3 ಏನಿದೆ, ನೆನಪುಗಳು ಬದಲಾಗುವ ಮತ್ತು ವೈಯಕ್ತಿಕ ಭಾವನೆಗಳಿಂದ ಪ್ರಭಾವಿತವಾಗುವ ಸಾಧ್ಯತೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಮೌಖಿಕ ಇತಿಹಾಸ, ಓರಲ್ ಹಿಸ್ಟ್ರಿ ಅಂತ ಬಂದಾಗ ಪ್ರಮುಖ ಸವಾಲು ಅಂತ ಹೇಳಿದ್ರೆ ಮನುಷ್ಯನ ನೆನಪುಗಳು ಸಮಯದ ಜೊತೆಗೆ ಬದಲಾಗುವಂಥದ್ದು, ಮರೆತು ಹೋಗುವಂಥದ್ದು ಅಥವಾ ವೈಯಕ್ತಿಕ ಭಾವನೆಗಳು ಪ್ರಸ್ತುತ ಒಂದು ರಾಜಕೀಯ ಮತ್ತು ಸಾಮಾಜಿಕ ಒತ್ತಡಗಳಿಂದ ಪ್ರಭಾವಿತವಾಗ್ತಕ್ಕಂತಹ ಸಾಧ್ಯತೆ ಇದೆ ಅಂತ. ಸೊ ಹಾಗಾಗಿ ಆಪ್ಷನ್ 3 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಈ ವಿಡಿಯೋದ ಕೊನೆಯ ಪ್ರಶ್ನೆ, ಚರಿತ್ರೆ ರಚನೆಗೆ ಆಧಾರಗಳು ಏಕೆ ಬೇಕು ಎಂಬ ಪ್ರಶ್ನೆಗೆ ಅತ್ಯಂತ ಸಮಗ್ರವಾದ ಉತ್ತರವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ ಮೊದಲನೇ ಆಯ್ಕೆ ಬಂದು ಕೇವಲ ಐತಿಹಾಸಿಕ ಘಟನೆಗಳನ್ನು ಮನೋರಂಜನೆಗಾಗಿ ದಾಖಲಿಸಲು. ಆಪ್ಷನ್ 2 ಹಿಂದಿನ ಘಟನೆಗಳಿಗೆ ಸಾಕ್ಷ್ಯಾಧಾರ, ಸತ್ಯತೆ ಮತ್ತು ವಸ್ತುನಿಷ್ಠತೆಯನ್ನು ಒದಗಿಸಲು. ಆಯ್ಕೆ 3 ಕೇವಲ ರಾಜರ ಸಾಮರ್ಥ್ಯವನ್ನು ವೈಭವೀಕರಿಸಲು. ಆಯ್ಕೆ 4 ಇತಿಹಾಸಕಾರರ ಊಹೆಗಳನ್ನು ಸಾಬೀತುಪಡಿಸಲು ಅಂತ. ಸೊ ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 2 ನೋಡಿ, ಇಲ್ಲಿ ಹಿಂದಿನ ಘಟನೆಗಳಿಗೆ ಸಾಕ್ಷ್ಯಾಧಾರ, ಸತ್ಯತೆ ಮತ್ತು ವಸ್ತುನಿಷ್ಠತೆಯನ್ನು ಒದಗಿಸಲು ಅನ್ನೋದು ಆನ್ಸರ್ ಆಗುತ್ತೆ. ಸೊ ಆಧಾರಗಳ ಒಂದು ಅಗತ್ಯತೆ ಏನಿದೆ, ಚರಿತ್ರೆಯನ್ನ ಕೇವಲ ಊಹೆಗಳ ಬದಲಿಗೆ ಘಟನೆಗಳಿಗೆ ಸಾಕ್ಷ್ಯಾಧಾರ ಆಗಿರ್ಬೋದು, ಸತ್ಯತೆ ಆಗಿರ್ಬೋದು ಮತ್ತು ವೈಜ್ಞಾನಿಕ ವಸ್ತುನಿಷ್ಠತೆಯೊಂದಿಗೆ ನಿರೂಪಿಸೋದಕ್ಕೆ ಬಹಳನೇ ಅವಶ್ಯಕವಾಗಿರುವಂಥದ್ದು. ಸೊ ಇವು ಇತಿಹಾಸವನ್ನು ಒಂದು ವಿಜ್ಞಾನವಾಗಿ ಏನು ಮಾಡುತ್ತೆ, ಸ್ಥಾಪನೆ ಮಾಡುತ್ತೆ ಅಥವಾ ಸ್ಥಾಪಿಸುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 2 ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.